ಪ್ರಧಾನಿ narendra modi ಅವರ ಹೆಸರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಬಂದಿದ್ದ ಮಾಜಿ ಕ್ರಿಕೆಟಿಗ gautam gambhir ಅವರಿಗೆ bjp ಆಘಾತವನ್ನ ನೀಡಿದೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ bjp gautam gambhir ಅವರಿಗೆ ಟಿಕೆಟ್ ಅನ್ನ ನೀಡ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ gautam gambhir ಅವರೇ ಇವತ್ತು ಬೆಳಗ್ಗೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರಿಗೆ ಒಂದು ಟ್ವೀಟ್ನ ಮುಖಾಂತರ ಮನವಿಯನ್ನ ಮಾಡಿಕೊಂಡಿದ್ದಾರೆ. I have requested honourable party president JP Naddaji to relieve me of my political duties so that I can focus on my upcoming cricket commitments. I sincerely thank Honorable PM Narendra Modi ji, Honorable Home Minister Amit Shah ji for giving me the opportunity to serve the people. Jai Hind ಅಂತೇಳಿ gautam gambhir ಅವರು ಇವತ್ತು ಬೆಳಿಗ್ಗೆ ಟ್ವೀಟ್ ಅನ್ನ ಮಾಡಿದ್ದಾರೆ. ಈ ಟ್ವೀಟ್ನ ಅರ್ಥ ಏನು ಅಂತ ಹೇಳಿದ್ರೆ, ನನ್ನನ್ನ ರಾಜಕೀಯ ಜವಾಬ್ದಾರಿಗಳಿಂದ ನನ್ನನ್ನ ಮುಕ್ತಗೊಳಿಸಿ ನಾನು ಮುಂಬರುವಂತಹ ಕ್ರಿಕೆಟ್ಗೆ ಸಂಬಂಧಿಸಿದಂತಹ ಕೆಲಸಗಳೇನಿದೆ ಆ ಕೆಲಸಗಳಲ್ಲಿ ತೊಡಗಿಸಿಕೊಳ್ಬೇಕು. ನನಗೆ ಜನರ ಸೇವೆಯನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ narendra modi ಮತ್ತೆ ಅಮಿತ್ ಶಾ ಅವರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ ಅಂತೇಳಿ gautam gambhir ಅವರು ಟ್ವೀಟ್ ಅನ್ನ ಮಾಡಿದ್ದಾರೆ. So is a matter is very clear. ಏನು ಅಂತ ಹೇಳಿದ್ರೆ, gautam gambhir ಅವರಿಗೆ ಈ ಬಾರಿ bjp Lok Sabha ಚುನಾವಣೆಯಲ್ಲಿ ಟಿಕೆಟ್ ಅನ್ನು ಕೊಡಲ್ಲ ಅಂತ ಹೇಳಿ. ವೆರಿ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ಗಳಿವೆಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಕರ್ನಾಟಕ ವಿಧಾನಸಭಾ ಚುನಾವಣೆ ಮತ್ತು ಈ ಪ್ಯಾಟರ್ನ್ ಅನ್ನ ಗುಜರಾತ್ ವಿಧಾನಸಭೆ ಚುನಾವಣೆಯಿಂದ bjp ಪ್ರಾರಂಭ ಮಾಡಿರುವಂಥದ್ದು. ಅಂದ್ರೆ ಯಾವ ಅಭ್ಯರ್ಥಿಗಳಿಗೆ bjp ticket ಕೊಡಲ್ಲ ಅಂತೇಳಿ ನಿರ್ಧಾರ ಮಾಡಲಾಗಿದೆಯೋ ಅವರಿಗೆ bjp ticket ಅನ್ನ ನಿರಾಕರಣೆ ಮಾಡುವುದಕ್ಕೂ ಮೊದಲೇ ಸಂಸದರು, ಹಾಲಿ ಶಾಸಕರಿದ್ರೆ ಶಾಸಕರು, ಸಂಸದರಿದ್ರೆ ಸಂಸದರು, ಅವರ ಕೈಯಲ್ಲೇ ಹೇಳಿಸಿಬಿಡುವಂಥದ್ದು. ಗುಜರಾತ್ನಲ್ಲಿ ಹಲವು ಶಾಸಕರಿಗೆ, ಇನ್ಕ್ಲೂಡ್ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂತಹ ವಿಜಯ್ ರೂಪಾನಿ ಅವರಿಗೆ ಟಿಕೆಟ್ ಅನ್ನ ನಿರಾಕರಣೆ ಮಾಡಿದಂತಹ ಸಂದರ್ಭದಲ್ಲಿ ಅವರೇ ಬಂದು ಸ್ವಯಂ ಪ್ರೇರಿತವಾಗಿ ಘೋಷಣೆ ಮಾಡಿಕೊಂಡ್ರು, ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೋಸ್ಕರ ಧನ್ಯವಾದಗಳು, ನನಗೆ ಚುನಾವಣೆಯಲ್ಲಿ ಸ್ಪರ್ಧಿಸ್ಲಿಕ್ಕೆ ಅವಕಾಶ ಇಲ್ಲ ಎನ್ನುವ ಅರ್ಥದಲ್ಲಿ. ಕರ್ನಾಟಕದಲ್ಲಿ KS Eshwarappa ಮಾಡಿದ್ರು ಆ ಕೆಲಸವನ್ನ. ಸೊ ಬಿಜೆಪಿಯೇ ಹೇಳಿಸುತ್ತೆ, gautam gambhir ಹಾಗೆ ಮಾಡಿರುವಂಥದ್ದು. ಸೂಚನೆ ಬಂದಿದೆ, ಟ್ವೀಟ್ ಮಾಡ್ಬೇಕು ನೀವು ಅಂತೇಳಿ. ಆ ಸೂಚನೆಯನ್ನ gautam gambhir ಅವರು ಪಾಲನೆಯನ್ನ ಮಾಡಿದ್ದಾರೆ. 2019ರ ಮಾರ್ಚ್ನಲ್ಲಿ, ಅಂದ್ರೆ ಲೋಕಸಭಾ ಚುನಾವಣೆಗೆ 2 ತಿಂಗಳು ಬಾಕಿ ಇರುವ ಹೊತ್ತಲ್ಲಿ gautam gambhir ಅವರು ಬಿಜೆಪಿಗೆ ಸೇರ್ಪಡೆಯಾಗಿದ್ರು. ಪೂರ್ವ ದೆಹಲಿಯಿಂದ ಬರೋಬ್ಬರಿ 6,95,000 ಮತಗಳ ಅಂತರದಿಂದ, ನಿಯರ್ಲಿ 7 ಲಕ್ಷ ಮತಗಳ ಅಂತರದಿಂದ ಪೂರ್ವ ದೆಹಲಿಯಲ್ಲಿ ಗೆದ್ದು ಬಂದಿದ್ರು. ಆದ್ರೆ ಈ ಬಾರಿ ಅವರಿಗೆ ಟಿಕೆಟ್ ಅನ್ನು ಕೊಡ್ತಾ ಇಲ್ಲ. BJP ಇವತ್ತು ಬಹುಶಃ 100 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ, ಮೊದಲ ಪಟ್ಟಿಯನ್ನ ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ. gautam gambhir ಅವರ ಟ್ವೀಟ್ ಅನ್ನು ಗಮನಿಸಿದ್ರೆ ಬಹುಶಃ ಆ ಕ್ಷೇತ್ರಕ್ಕೂ ಕೂಡ ಈಗಾಗಲೇ ಅಭ್ಯರ್ಥಿ ಫೈನಲ್ ಆದಂತಿದೆ. Gautam Gambhirಗೆ ಟಿಕೆಟ್ ಸಿಗಲ್ಲ, ಪೊಲಿಟಿಕಲ್ ಡ್ಯೂಟೀಸ್ ಇಂದ, ರಾಜಕೀಯ ಕರ್ತವ್ಯಗಳಿಂದ ನನ್ನನ್ನ ರಿಲೀವ್ ಮಾಡಿ ಅಂತ ಹೇಳಿ gautam gambhir ಅವರು ಮನವಿ ಮಾಡಿದ್ದಾರೆ. ಇವ್ರು ಮನವಿ ಮಾಡೋಕ್ಕಿಂತ ಮುಂಚೆನೆ BJPಯ ಹೈಕಮಾಂಡ್ ರಿಲೀವ್ ಮಾಡಿರತ್ತೆ, ಬಟ್ ಅದನ್ನ ಇವರ ಬಾಯಲ್ಲಿ ಹೇಳಿಸ್ತಾ ಇದ್ದಾರೆ ಅಷ್ಟೇ BJP ಅವರು.